ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಶಿವಾಲಿ ಮಠದ ಮೂಕಪ್ಪಜ್ಜನವರು ಮಾಡಿದ ಪವಾಡದ ಚರಿತ್ರೆ ಹೀಗಿದೆ.
ಇಳಿಸಿ ಕರ್ಕೊಂಡು ಹೊಂಟ್ರು. ಅದ್ರಾಗ ಕೆಲವು ಜನ ಏನಂದ್ರು, ಇದು ಸಾತನಹಳ್ಳಿ ಅಜ್ಜಾರ್ ಕರ್ಕೊಂಬಂದಾರಪ್ಪ ಇವರು ಹಂಗ ಹಿಂಗ ಅಂತ ಹೇಳ್ತಾರ, ಇವರು ನಿಜವಾದ ಅಜ್ಜಾರಾದ್ರ ಆ ಹೇರೂರು ಗ್ರಾಮದ ಗುಬ್ಬಿ ಅಜ್ಜನ ಮಠ ಐತ್ರಿ, ನಮ್ಮೂರ ಗುಬ್ಬಿ ಅಜ್ಜನ ಮಠ ಐತಿ, ಗುಬ್ಬಿ ಅಜ್ಜನ ಮಠ ಎಲ್ಲಿ ಐತಿ ಅಂತ ತೋರಿಸ್ಲಿ, ಅವು ಹಂಗಾರ ಇವ್ರು ನಿಜವಾದ ಅಜ್ಜಾರು ಅಂತೇಳಿ ಒಬ್ಬ ಮನುಷ್ಯ ಮನಸ್ಸಿನಲ್ಲಿ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ರೀ.
ಮನಸ್ಸಿನಲ್ಲಿ ಅವರು ನಾಲ್ಕೈದು ಜನ ಮಾತಾಡ್ಕೊಂಡ್ರು.
ಅಂದ್ರೆ ಮನಸ್ಸನ್ನೇ ಮಾತಾಡ. ಹ್ಞೂ ರೀ.
ಅದು ಅಜ್ಜಾರ ಕಿವಿಗೆ ಹೆಂಗ್ ಕೇಳ್ತಾ ಗೊತ್ತಿಲ್ರಿ. ಆ ಜಾಗ ಇಳಿದಾರ ಸಂಜೆ 6 ಗಂಟೆ ಮೇಲಾಗಿತ್ರಿ. ಅವಾಗ ಬೀದಿ ಲೈಟು ಹೋಗಿದ್ದವ್ರಿ.
ಹ್ಞೂ ಹ್ಞೂ ರೀ.
ಅಜ್ಜಾರ್ ಓಡಾಕತ್ರ ಎಲ್ಲರೂ ಮೊಬೈಲ್ ಲೈಟ್ ಹಚ್ಕೊಂಡು ಅಜ್ಜಾರ್ ಹಿಂದ್ ಊಟ ಓಡಾಕತ್ರ. ಆ ಜಾಗದಿಂದ ಗುಬ್ಬಿ ಅಜ್ಜನ ಮಠ ಒಂದು ಅರ್ಧ ಕಿಲೋಮೀಟರ್ ದೂರ ಐತ್ರಿ.
ಹ್ಞೂ ರೀ. ಹ್ಞೂ ರೀ.
ಊರೊಳಗೆ ಸಂಧಿ ಸಂಧ್ಯಾಗೆಲ್ಲ ಸುತ್ತಾಡ್ಕೊಂತ ಹೋಗಿ ಗುಬ್ಬಿ ಅಜ್ಜರ ಮಠ ಏನೈತಲ್ಲ ಆ ಮಠಕ್ಕೆ ಹೋದ್ರಿ. ಆಮೇಲೆ ಯಾವುದೇ ಊರಿಗೆ ಹೋದ್ರು ಇಷ್ಟೇ ನೀಡ್ರಿ, ಇಷ್ಟೇ ಭಿಕ್ಷೆ ಕೊಡ್ರಿ, ಇಂಥದೇ ಕೊಡ್ರಿ ಅಂತ ಯಾವುದೂ ಕೇಳಂಗಿಲ್ಲ.
ಹ್ಞೂ ರೀ.
ಅವ್ರು ಏನು ಕೊಡ್ತಾರೋ ಅದೇ, ಯಾವುದೇ ಏನಿಲ್ಲ ರೀ.
ಅಂದ್ರೆ ಫೋರ್ಸ್ ಮಾಡಿ ಅವ್ರನ್ನೇನು ಕೇಳೋದಿಲ್ಲ. ಹಾಂ
ಅವ್ರ ಮನಸ್ಸಿಗೆ ಏನು ತಿಳಿಯುತ್ತೆ ಅದನ್ನ ಕೊಡ್ಬೇಕು. ಈ ಅಜ್ಜ ನಮ್ಮ ಮನೆಗೆ ಬಂದಲ್ಲ, ನಮ್ಮ ಮನೆ ಹುಡ್ಕೊಂಡು ಇವರ ಬರ್ಬೇಕು ನಮ್ಮ ಮನೆಗೆ. ನಮ್ಮ ಮನೆಗೆ ಬಂದ್ರು ಅಂದ್ರೆ ನಂದೊಂದು ಎತ್ತ ಮಠಕ್ಕೆ ಬಿಟ್ಕೊಡ್ತೇನೆ ಅಂಥೇಳಿ ಅನ್ಕಂಡ ಪ್ರಸಂಗಿಲ್ರಿ.
ಹಾಂ ಹ್ಞೂ ರೀ.
ಅವರ ಭಕ್ತರು ಬಂದು ಭಿನ್ನ ಮಾಡ್ತಾರೆ. ಅಜ್ಜ ನಮ್ಮ ಊರಿಗೆ ನೀವು ಪಾದ ಪೂಜೆಗೆ ಬರ್ಬೇಕು. ವೈಯಕ್ತಿಕ ಮನೆ ಕರ್ಕೊಂಡು ಹೋಗೋರು ಬರ್ತಾರೆ, ಊರು ಹೊತ್ತಿಂದ ಕರ್ಕೊಂಡು ಹೋಗೋಕ್ಕೂ ಬರ್ತಾರೆ.
ಹ್ಞೂ
ವೈಯಕ್ತಿಕ ಮನೆ ಕರ್ಕೊಂಡು ಹೋಗೋದಾದ್ರೆ ಆ ಮನೆಯವರ ಬಂದಿರ್ತಾರೆ.
ಹ್ಞೂ ರೀ.
ಊರು ಹೊತ್ತಿಂದ ಆದ್ರೆ ಊರಿಂದ 5-6 ಜನ ಹಿರಿಯರು ಬಂದಿರ್ತಾರೆ.
ಹ್ಞೂ
ಬಂದು ಅವರು ಅಜ್ಜರ ಆಶೀರ್ವಾದ ಕೇಳ್ತಾರೆ. ಆಶೀರ್ವಾದ ಕೊಡ್ತಾ ಒಂದೊಂದು ಟೈಮ್ ಕೊಡ್ತಾರೆ, ಒಂದೊಂದು ಟೈಮ್ ಕೊಡಲ್ಲ.
ಹ್ಞೂ
ಆಶೀರ್ವಾದ ಕೊಟ್ಟ ಮೇಲೆ ಇಲ್ಲಿ ಕಮಿಟಿಯವರು ಡೇಟ್ ನೋಡಿ ಹೇಳ್ತಾರೆ ಅವ್ರಿಗೆ, ಇಂಥ ದಿವಸ ಬಂದು ನೀವು ಕರ್ಕೊಂಡು ಹೋಗ್ರಿ ಅಂದು. ಆ ಪ್ರಕಾರ ಈಗ ಮುಂಚೆ ವಾಹನ ಇದ್ದಿಲ್ಲ, ಅವರೇ ಟ್ರ್ಯಾಕ್ಟರ್ ಯಾವ್ದು ತೊಗೊಂಡು ಕರ್ಕೊಂಡು ಹೋಗಿದ್ರು. ಈಗ ಅಜ್ಜರಿಗಾಗಿನ ಸಂಚಾರಿ ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಹಾನಗಲ್ ತಾಲೂಕು ಹೇರೂರು ಗ್ರಾಮದ ಶಿವಪ್ಪಜ್ಜ ಅನ್ನತಕ್ಕಂಥವ್ರು 1 ಲಕ್ಷ ರೂಪಾಯಿಯನ್ನ ವಾಹನ ಖರೀದಿಗಾಗಿ ದೇಣಿಗೆಯನ್ನು ಕೊಟ್ಟರು.
ಹ್ಞೂ
ಅದೇ ರೀತಿ ಇನ್ನೂ ಅನೇಕ ಭಕ್ತರು ಕೂಡ ಕೊಟ್ಟಿದ್ದಾರೆ. ಅವರೆಲ್ಲ ಒಂದು ದೇಣಿಗೆ ಸಹಾಯಾರ್ಥದಿಂದ ಒಂದು ಕ್ಯಾಂಟರ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಜ್ಜನವರಿಗೆ ಸುರಕ್ಷಿತವಾಗಿ ಹೋಗಿ ಬರ್ಲಿಕ್ಕೆ ಕ್ಯಾಂಟರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಞೂ ರೀ.
ಅದರಲ್ಲಿ ಅಜ್ಜನವರು ಮತ್ತು ಅಜ್ಜನವರ ಸೇವಕರು ಹೋಗ್ತಾರೆ. ಅವ್ರ ಭಕ್ತರ ಮನೆಯಲ್ಲಿ ಅವ್ರ ಪಾದ ಪೂಜೆಯನ್ನು ಮಾಡ್ಕೊಂಡು ಅವ್ರ ಕಷ್ಟ ಕಾರ್ಪಣ್ಯಗಳು ಏನದಾವ ಕೇಳ್ಕೊಂತಾರೆ. ಅದಕ್ಕೆಲ್ಲದಕ್ಕೂ ಅಜ್ಜರ ಅನುಗ್ರಹ ಮಾಡಿ, ಆಮೇಲೆ ಅಜ್ಜರು ಯಾವುದೋ ಊರಿಗೆ ಹೋಗ್ಲಿ, ಯಾವುದೇ ಮನೆಗೆ ಹೋಗ್ಲಿ, ಊರು ಹೊತ್ತಿಂದನಾದ್ರೂ ಹೋಗ್ಲಿ, ವೈಯಕ್ತಿಕನಾದ್ರೂ ಹೋಗ್ಲಿ, ಯಾರ ಮನೆಗೆ ಹೋದ್ರೂ ಆ ಮನೆಯಲ್ಲಿ ದಾಸೋಹ ನಡಿಲೇಬೇಕ್ರಿ.
ಹ್ಞೂ ಹ್ಞೂ ರೀ.
ಅವ್ರು ನಮ್ಮ ಮನೆ, ಅವರು ನಾವು ಇವತ್ತೇನು ದಾಸೋಹ ಮಾಡಲ್ಲ ಅಂತ ಅವ್ರ ಮನಸ್ಸನ್ನ ಮಾಡ್ಕೊಂಡ್ರು ಕೂಡ ಯಾವ ರೂಪದಾಗ ಆದ್ರೂ ಅಲ್ಲಿ ದಾಸೋಹದ ವ್ಯವಸ್ಥೆ ಅಜ್ಜಾರು ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ರೀ. ಅಂದ್ರೆ ಮನಸ್ಸನ್ನ ಅನ್ಕೊಂಡ್ರೆ ಅವ್ರಿಗೆ ಗೊತ್ತಾಕತ್ರಿ.
ಗೊತ್ತಾಕತ್ರಿ. ಅಜ್ಜಾರ ಅಲ್ಲಿ ಹೋದ್ರ ಅಂದ್ರೆ ದಾಸೋಹ ನಡಿಲೇಬೇಕ್ರಿ. ಅದು ಅವರು ಆಗದಂತ ವೈರ್ಗಳ ಮನೆಗೆ ಹೋದ್ರು ಅವರು ಕೂಡ ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ಲೇಬೇಕ್ರಿ. ಈ ಒಂದು ವ್ಯವಸ್ಥೆ ಅವ್ರಿಗೆ ಒಟ್ಟು ದಾಸೋಹ ಪ್ರಸಾದ ಬೇಕೇ ಬೇಕ್ರಿ.
ಆಮೇಲೆ ಈಗ ಭಕ್ತರ ಮನೆ ಹೋಗಾರಲ್ರಿ, ಅಲ್ಲೇನ್ರ ಪವಾಡ ಏನ್ರ ಮಾಡಿದಾರೆ?
ಹಾ, ಮಾಡಿದಾರೆ, ಅನೇಕ ಪವಾಡಗಳು ಮಾಡಿದ್ದಾರೆ.
ಹೇಳ್ರಿ ಏನೇನು ಮಾಡಿದ್ರ ಅನ್ಸುತ್ತೆ.
ಈಗ ಮೊನ್ನೆ ಇಲ್ಲಿ ಮುದ್ದಿನಕೊಪ್ಪ ಗ್ರಾಮಕ್ಕೆ ಹೋಗಿದ್ರಿ ರೀಸೆಂಟ್ ಆಗಿ.
ಹ್ಞೂ ರೀ.
ಮುದ್ದಿನಕೊಪ್ಪದಲ್ಲಿ ಹೊಳಬಸಪ್ಪ ತಳವಾರ ಅಂತೇಳಿ ಅವರು ಒಂದು ಹೊಲದಲ್ಲಿ 7-8 ಬೋರ್ ಹೊಡಿಸಿದ್ರಂತ್ರಿ, ಒಂದು ನೀರು ಬಿದ್ದಿದ್ದಿಲ್ಲ.
ಹ್ಞೂ ರೀ. ಹ್ಞೂ ರೀ.
ಅವರು ಪ್ರತಿ ಅಮಾವಾಸ್ಯೆಗೂ ಅಜ್ಜರ ಮಠಕ್ಕೆ ನಡ್ಕೊಂಡವ್ರು. ಅಜ್ಜರ್ನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಭಾಳ ಇದು ಮಾಡ್ಕೊಂಡಿದ್ರು. ಪುಟ್ಟಪ್ಪ ಹೊಂಬರ್ಡಿ ಮತ್ತು ಹೊಳಬಸಪ್ಪ ತಳವಾರ ಅಂತಕ್ಕಂಥವ್ರು ಅಜ್ಜರ್ನ ಅವ್ರ ಮನೆ ಪಾದ ಪೂಜೆಗೆ ಅಂತ ಕರ್ಕೊಂಡೋಗಿ ಆ ಹೊಲದಲ್ಲಿ ಒಂದು ಪೂಜೆ ಮಾಡಿ ಒಂದು ಸ್ವಲ್ಪ ಜನ ಮಕ್ಕಳಿಗೆ ಎಲ್ಲರಿಗೂ ಒಂದು ಉಡಿ ತುಂಬ ಕಾರ್ಯಕ್ರಮ ಮಾಡಿ ದಾಸೋಹದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರಿ ಅವರು. ಮಾಡಿ ಆ ನಂತರ ಬೋರ್ ಹೊಡ್ಸಕ್ಕ ಅಂತೇಳಿ ಅವ್ರೇನು ಪಾಯಿಂಟ್ ಗುರ್ತು ಮಾಡಿದ್ರು. ಅಜ್ಜಾರು ಚಿನ್ನಾಟ ಆಡ್ಕಂತ ಹೋಗಿ ಆ ಜಾಗಕ್ಕೆ ಹೋಗಿ ಅವ್ರೇನು ಪಾಯಿಂಟ್ ಹೊಡೆಸ್ಬೇಕು ಅಂತ ಇದ್ದಲ್ಲ ಅದೇ ಜಾಗಕ್ಕೆ ಹೋಗಿ ಅಜ್ಜಾರ ಕಾಲು ಕೆದರಿ ಅಲ್ಲಿ ತಮ್ಮ ಹಣಿ ಮೇಲೆ ಇದ್ದಂತ ಒಂದು ಹೂವನ್ನು ಉದುರಿಸಿದಾರೆ. ಆ ಹೂವು ಬಿದ್ದ ಜಾಗದಾಗ ಅವ್ರು ಬೋರ್ ಹೊಡಿಸಿದ್ರೆ 6-7 ಇಂಚ್ ನೀರು ಬಿದ್ದೈತ್ರಿ. ಆ ಹೊಲದಲ್ಲಿ 7 ಬೋರ್ ಹೊಡಿಸಿದ್ರೆ ಒಂದು ಹನಿ ನೀರು ಬಿದ್ದಿದ್ದಿಲ್ಲಂತೆ, ಅವ್ರಿಗೆ ಸಫಿಸಿಯೆಂಟ್ ಆಗಿ ನೀರು ಬಿದ್ದಿದೆ.
ಹ್ಞೂ ರೀ.
ಅವರು ಅಂಥವ್ರು ಕೂಡ ಈ ನಾಳೆ ನಡೀತಕ್ಕಂಥ ಅಜ್ಜನವರ ಜಾತ್ರೆಗೆ 111 ಕ್ವಿಂಟಲ್ 111 ಕೆಜಿ ಬೆಲ್ಲ ಮತ್ತೆ 2 ಪ್ಯಾಕೆಟ್ ಅಕ್ಕಿಯನ್ನು ಕೂಡ ಈ ಒಂದು ಜಾತ್ರೆಯ ದಾಸೋಹ ಸೇವೆಗೆ ದಾನವಾಗಿ ಕೊಟ್ಟಿದ್ದಾರೆ.
ಬೇರೆ ಯಾವ ಊರಿಗೆ ಹೋಗ್ತಾರೆ ಈಗ ಅಜ್ಜರಿಗೆ?
ಅದ್ ಇಂಥ ಊರಂತ ಇಲ್ರಿ, ಈ ನಮ್ಮ ಸುತ್ತಮುತ್ತಲ ಭಾಗದಾಗೆಲ್ಲ ಇಲ್ಲಿಂದ ಇಲ್ಲಿ ಶಿವಮೊಗ್ಗ ಹೋಗಿದ್ದಾರೆ, ಹುಬ್ಳಿ ಹೋಗಿದ್ದಾರೆ, ಗುಲ್ಬರ್ಗ ಹೋಗಿದ್ದಾರೆ, ಮೈಸೂರು ಹೋಗಿದ್ದಾರೆ. ಎಲ್ಲ ಭಕ್ತರು ಎಲ್ಲಿ ಬಂದು ಕರೀತಾರ ಎಲ್ಲಾ ಊರುಗಳಿಗೂ ಹೋಗ್ತಾರೆ,
ಈಗ ಬೇರೆ ಊರಿಗೆ ಹೋದಾಗ ಲಿಂಗ ಮುದ್ರಿಕಲ್ಲು ಅವನ್ನೆಲ್ಲ ಹುಡುಕಿದಾರೆ ಅಂತ ಕೇಳ್ಪಟ್ಟೇವ್ರಿ.
ಹುಡುಕ್ತಾರೆ. ಯಾವ್ದೋ ಊರಿಗೆ ಹೋಗಲ್ರಿ ಅಜ್ಜರು, ಸೀದಾ ಮನಿಗೆ ಹೋಗೋದು ಪೂಜೆ ಪ್ರಸಾದಕ್ಕಾಗೆ ಹೋಗಲ್ರಿ.
ಹ್ಞೂ ರೀ.
ಆ ಊರಿಗೆ ಹೋದಾಗ ಒಂದು ಪವಾಡ ಮಾಡೇ ಹೋಗ್ತಾರ್ರಿ. ಉದಾಹರಣೆ ಸುಮಾರು ಒಂದು 7-8 ವರ್ಷದಿಂದ ರೀ ಹಾನಗಲ್ ತಾಲೂಕು ಹೇರೂರು ಗ್ರಾಮಕ್ಕೆ ಕರ್ಕೊಂಡು ಹೋಗಿದ್ರು ಅಜ್ಜರು.
ಹ್ಞೂ ರೀ.
ನಾವು ಅಜ್ಜರ ಜೊತೆ ಹೋಗಿದ್ವಿ ಅವತ್ತು.
ಹ್ಞೂ ರೀ.
ಸುಮಾರು ಸಂಜೆ 5-6 ಗಂಟೆ 6 ಗಂಟೆ ಮೇಲಾಗಿತ್ತು ಅಲ್ಲಿ ಹೋದಾಗ. ಅಲ್ಲಿ ಆ ಊರಿನ ಜನ ಅಜ್ಜಾರನ್ನ ಇಳಿಸಾಕಂತ ಒಂದು ಜಾಗ ನಿಗದಿ ಮಾಡಿದ್ರು. ಇಲ್ಲೇ ಜಾಗ ಅಜ್ಜಾರನ್ನ ಇಳಿಸಿ ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂತ. ಮತ್ತೊಂದಿಷ್ಟು ಜನ ಬಂದು ಅಲ್ಲಿ ಬೇಡ ಅಂದು ಬೇರೆ ಜಾಗದಾಗ ಹೋಗಿ ಅಜ್ಜಾರನ್ನ ಇಳಿಸಿದ್ರು. ಇಳಿಸಿ ಕರ್ಕೊಂಡು ಹೊಂಟ್ರು. ಅದ್ರಾಗ ಕೆಲವು ಜನ ಏನಂದ್ರು, ಇದು ಸಾತನಹಳ್ಳಿ ಅಜ್ಜಾರನ್ನ ಕರ್ಕೊಂಬಂದಾರಪ್ಪ ಇವ್ರು ಹಂಗ ಹಿಂಗ ಅಂತ ಹೇಳ್ತಾರ, ಇವ್ರು ನಿಜವಾದ ಅಜ್ಜಾರಾದ್ರ ಆ ಹೇರೂರು ಗ್ರಾಮದಾಗ ಗುಬ್ಬಿ ಅಜ್ಜನ ಮಠ ಐತ್ರಿ, ನಮ್ಮೂರ ಗುಬ್ಬಿ ಅಜ್ಜನ ಮಠ ಐತಿ, ಗುಬ್ಬಿ ಅಜ್ಜನ ಮಠ ಎಲ್ಲಿ ಐತಿ ಅಂತ ತೋರಿಸ್ಲಿ, ಅವು ಹಂಗಾರ ಇವ್ರು ನಿಜವಾದ ಅಜ್ಜಾರು ಅಂತೇಳಿ ಒಬ್ಬ ಮನುಷ್ಯ ಮನಸ್ಸಿನಲ್ಲಿ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ರೀ.
ಮನಸ್ಸಿನಲ್ಲಿ ಏನೋ ಅವರು 4-5 ಜನ ಮಾತಾಡ್ಕೊಂಡ್ರು.
ಅಂದ್ರೆ ಮನಸ್ಸನ್ನೇ ಮಾತಾಡ. ಹ್ಞೂ ರೀ.
ಅದು ಅಜ್ಜಾರ ಕಿವಿಗೆ ಹೆಂಗ್ ಕೇಳ್ತಾ ಗೊತ್ತಿಲ್ರಿ. ಆ ಜಾಗ ಇಳಿದಾರ ಸಂಜೆ 6 ಗಂಟೆ ಮೇಲಾಗಿತ್ರಿ. ಅವಾಗ ಬೀದಿ ಲೈಟು ಹೋಗಿದ್ದವ್ರಿ.
ಹ್ಞೂ ರೀ.
ಅಜ್ಜಾರ್ ಓಡಾಕತ್ರ ಎಲ್ಲರೂ ಮೊಬೈಲ್ ಲೈಟ್ ಹಚ್ಕೊಂಡು ಅಜ್ಜಾರ್ ಹಿಂದ್ ಊಟ ಓಡಾಕತ್ರ. ಆ ಜಾಗದಿಂದ ಗುಬ್ಬಿ ಅಜ್ಜನ ಮಠ ಒಂದು ಅರ್ಧ ಕಿಲೋಮೀಟರ್ ದೂರ ಐತ್ರಿ.
ಹ್ಞೂ ರೀ.
ಊರೊಳಗೆ ಸಂಧಿ ಸಂಧ್ಯಾಗೆಲ್ಲ ಸುತ್ತಾಡ್ಕೊಂತ ಹೋಗಿ ಗುಬ್ಬಿ ಅಜ್ಜರ ಮಠ ಏನೈತಲ್ಲ ಆ ಮಠಕ್ಕೆ ಹೋದ್ರಿ. ಅವಾಗ ಗುಬ್ಬಿ ಅಜ್ಜಾರ 14 ದಿವಸ ಅನುಷ್ಠಾನ ಕೂತಿದ್ರಿ. ಅವರು ಮಾತಾಡಂಗಿದ್ದಿಲ್ಲ, ಅನುಷ್ಠಾನ ಕೂತಿದ್ರು ಅಂದ್ರೆ.
ಹ್ಞೂ ರೀ.
ಅವ್ರೇನ ಅವ್ರ ಪೂಜೆ ಕೂತ್ ರೂಮ್ ಐತಲ್ಲ, ಆ ರೂಮಿನ ಬಾಗಿಲಿಗೆ ಮಕ ಹಣಿ ಹಚ್ಕೊಂಡು ಒಂದು 5-10 ನಿಮಿಷ ನಿಂತ್ಕೊಂಡ್ರಿ ಅಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಅಲ್ಲಿ ಬಂದ ಅವ್ರೇನು ಮನಸ್ಸನ್ನ ಮಾಡ್ಕೊಂಡಿದ್ರಲ್ಲ ಅವರು ಹಿಂದೆ ಓಡಿ ಬಂದಿದ್ರು. ಅವ್ರಿಗೆ ಗೊತ್ತಾಯ್ತು ಅಲ್ಲಿ ಇದು ನಿಜವಾದ ಅಜ್ಜ ಬಿಡಪ್ಪ ಅಂತೇಳಿ. ಆಮೇಲೆ ಅವರ ಬಂದು ಅಜ್ಜರ ಪಾದಕ್ಕೆ ಬಿದ್ರು. ಆ ನಂತರ ಒಂದ್ 8-10 ದಿವಸ ಊರಲ್ಲಿ ಪಾದ ಪೂಜೆ ಭಿಕ್ಷೆ ಎಲ್ಲ ಮಾಡ್ಕೊಂತ ಬಂದ್ರು. ಯಾವುದೇ ಊರಿಗೆ ಹೋದ್ರು ಅಲ್ಲಿ ಏನಾದ್ರೂ ಒಂದು ಕುರು ತೋರಿಸಿದ್ರೆ ಅವರು ಭಿಕ್ಷೆ ಪಾದ ಪೂಜೆ ಮಾಡೋದಿಲ್ರಿ. ಆಮೇಲೆ ಯಾವುದೇ ಊರಿಗೆ ಹೋದ್ರು ಇಷ್ಟೇ ನೀಡ್ರಿ, ಇಷ್ಟೇ ಭಿಕ್ಷೆ ಕೊಡ್ರಿ, ಇಂಥದೇ ಕೊಡ್ರಿ ಅಂತ ಯಾವುದೂ ಕೇಳಂಗಿಲ್ಲ. ಅವ್ರು ಏನು ಕೊಡ್ತಾರೋ ಅದೇ, ಯಾವುದೇ ಏನಿಲ್ಲ ರೀ.
ಅಂದ್ರೆ ಫೋರ್ಸ್ ಮಾಡಿ ಅವ್ರನ್ನೇನು ಕೇಳೋದಿಲ್ಲ.
ಅವ್ರ ಮನಸ್ಸಿಗೆ ಏನು ತಿಳಿಯುತ್ತೆ ಅದನ್ನ ಕೊಡ್ಬೇಕು. ಸೊರಬ ತಾಲೂಕು ಸೂರಣಗಿ ಅನ್ನೋ ಗ್ರಾಮಕ್ಕೆ ಅಜ್ಜಾರು ಪಾದ ಪೂಜೆಗೆ ಹೋಗಿದ್ರಿ. ಈಗೇನೋ ಲಿಂಗೈಕ್ಯ ಆಗಿದಾರಲ್ಲ ಆ ಅಜ್ಜಾರು ಹೋಗಿದ್ರಿ. ಹೋದಾಗ ಇಡೀ ಊರೆಲ್ಲ ಪಾದ ಪೂಜೆ ಮಾಡ್ಕೊಂಡ್ರು. ಒಂದು ಮನೆ ಉಳ್ಕೊಂಡಿತ್ರಿ. ಅವು ಅಲ್ಲಿ ಏನಾಗಿದಾವ ಅಂದ್ರೆ ಊರು ಅಂದಾಗ ಒಂದೇ ಹತ್ರ ಮನೆಗಳಿಲ್ರಿ, 8-8 10-10 ಮನೆಗಳಿಗೆ ಒಂದೊಂದು ಊರು, ಗಿಡದಾಗೆಲ್ಲ ಮನೆಗಳಿದಾವ.
ಹ್ಞೂ ರೀ.
ಒಂದು ಮನೆ ಉಳ್ಕೊಂಡಿತ್ತು, ಆ ಮನೆಗೆ ಹೋಗಿದ್ದಿಲ್ಲ.
ಹ್ಞೂ ರೀ.
ಆಮೇಲೆ ಆ ಮನೆ ಭಕ್ತ ಏನೋ ಒಂದು ಮನಸ್ಸಿನಾಗ ಹರಕೆ ಮಾಡ್ಕೊಂಡ, ಈ ಅಜ್ಜ ನಮ್ಮ ಮನೆಗೆ ಬಂದಲ್ಲ, ನಮ್ಮ ಮನೆ ಹುಡ್ಕೊಂಡು ಇವರ ಬರ್ಬೇಕು ನಮ್ಮ ಮನೆಗೆ, ನಮ್ಮ ಮನೆಗೆ ಬಂದರು ಅಂದ್ರೆ ನಂದು ಒಂದು ಎತ್ತ ಮಠಕ್ಕೆ ಬಿಟ್ಕೊಡ್ತೀನಿ ಅಂಥೇಳಿ ಅನ್ಕಂಡ.
ಹಾಂ.
ಅಜ್ಜಾರ ಆ ಅಷ್ಟು ಊರು ಮುಗಿಸ್ಕೊಂಡು ಗಾಡಿ ಹತ್ತಕ್ಕಂತಾರು, ಮತ್ತೆ ಗಾಡಿ ಇಳಿದು ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋಗಿದ್ದಾರೆ ನೋಡ್ರಿ ಗಿಡದಾಗ.
ಹ್ಞೂ ರೀ. ಹ್ಞೂ ರೀ.
ಜನನೇ ಹಿಂದ್ಗುಟ್ಟಾಗ ಓಡೋಗಿದ್ದಾರೆ ರಾತ್ರಿ 8 ಗಂಟೆ ನಂತರ.
ಹ್ಞೂ.
ಹೋಗಿ ಸೀದಾ ಹೋಗಿ ಅವನ ಹಕ್ಕಿ ಮನೆಗೆ ನಿಂತ್ಕೊಂಡಾರ.
ಹ್ಞೂ ರೀ.
ಆವಾಗ ಅವ ರೈತ ಹೌದಪ್ಪ ನಾ ಅಂದದ್ದು ಕರೆ ಅಂತೇಳಿ ಅಂದು ಆ ಮನೆಯಲ್ಲ ಅಜ್ಜನ ಕಾಲು ಬಿದ್ದು ತಪ್ಪಾಯ್ತು ಅಂದು ಪಾದ ಪೂಜೆ ಮಾಡ್ಕೊಂಡು ಅಜ್ಜಾರು ಹೊಳ್ಳಿ ಬರುವಾಗ ಅಜ್ಜಾರ ಜೊತೆಗೆ ನಾ ಎತ್ತನ್ನು ತೊಗೊಂಬಂದ ಮಠಕ್ಕೆ.
ಹೌದನ್ರಿ.
ಮಠಕ್ಕೆ ತೊಗೊಂಬಂದು ಎತ್ತನ್ನು ಇಲ್ಲಿಗೆ ಮಠಕ್ಕೆ ಕೊಟ್ಟ. ಅದನ್ನು ಮತ್ತೆ ಇಲ್ಲಿ ಮಠದಲ್ಲೇ ಎತ್ತುಗಳನ್ನು ಕಟ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಅಜ್ಜಾರಿಗೆ ಅಷ್ಟೇ ಇರೋದ್ರಿಂದ ಊರಲ್ಲಿ ಅದನ್ನು ಹರಾಜು ಮಾಡಿ ಆ ದುಡ್ಡನ್ನು ಮಠಕ್ಕೆ ಹಾಕೊಂಡ್ರು.
ಇನ್ನೊಂದ್ರಿ, ಈಗ ಈ ಮಠದ ಅಜ್ಜರೇನ್ರ ಲಿಂಗೈಕ್ಯರ ಆದ್ರ ಅವ್ರು ಮತ್ತೆ ಹುಡ್ತಾರಂತ ಕೇಳ್ಪಟ್ಟೇವ್ರಿ, ಅದ್ರ ಬಗ್ಗೆ ಏನು?
ಹಾಂ, ಲಿಂಗೈಕ್ಯ ಹೌದ್ರಿ. ಈ ಹಿರಿಯ ಅಜ್ಜಾರು ಲಿಂಗೈಕ್ಯರಾದ್ರಿ.
ಹ್ಞೂ ರೀ.
ಅವಾಗ ಅವ್ರ ಜೊತೆ ಒಬ್ಬ ಅಜ್ಜಾರ್ ಇದ್ರು. ಈ ಹಿರಿಯ ಅಜ್ಜಾರು ಲಿಂಗೈಕ್ಯ ಆದ್ಮೇಲೆ ಮತ್ತೊಬ್ಬ ಅಜ್ಜಾರು ಹುಟ್ಟಬೇಕಿತ್ರಿ.
ಹ್ಞೂ ರೀ.
ಅದ ಇಲ್ಲಿ ಸೊರಬ ತಾಲೂಕು ಸಿಡ್ಡಹಳ್ಳಿ ಗ್ರಾಮದ Jayamma Nagappa KP, Jayamma Nagaraj KP ಅಂತಕ್ಕಂಥವ್ರ ಮನೆಯಲ್ಲಿ ಅಲ್ಲಿ ಕೂಡ ಒಂದು ಗೋವಿನ ಗರ್ಭದಲ್ಲಿ ಒಂದು ಕರು ಜನಿಸ್ತ್ರಿ. ಅದು ಜನಿಸಿ ಅದು 4-5 ದಿವಸದವರೆಗೂ ತಾಯಿ ಹಾಲು ಕುಡ್ದಿದ್ದಿಲ್ಲ. ಆಮೇಲೆ ಅವರು ಎಲ್ಲ ಕಡೆಗೆ ಅವ್ರ ಮನೆ ಹಿಂದೆ ದೇವರಿದ್ದಂಥ ಬರಮದೇವರು ಇಂಥವಕ್ಕೆಲ್ಲವಕ್ಕೂ ಪೂಜೆ ಮಾಡಿದ್ರು, ಏನೂ ಆಗಲಿಲ್ಲ. ಕೊನೆಗೆ ಇಲ್ಲಿ ಬಂದು ಕೇಳ್ಕೊಂಡ್ರು. ಇಲ್ಲಿ ಬಂದಾಗ ಅಜ್ಜಾರ ಹೌದು ಅಂತ ಆಶೀರ್ವಾದ ಕೊಟ್ಟರು. ಆ ಪ್ರಕಾರ ಕಮಿಟಿಯರೆಲ್ಲರೂ ಊರನ್ನವರು ಎಲ್ಲರೂ ಸೇರ್ಕೊಂಡು ಅಲ್ಲಿಗೆ ಮಠಕ್ಕೆ ಆ ಶಿಡ್ಡಳ್ಳಿ ಗ್ರಾಮಕ್ಕೆ ಹೋಗಿ ಅಜ್ಜಾರದ ತೀರ್ಥ ಭಸ್ಮ ತಗೊಂಡೋಗಿ ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿ ಭಸ್ಮ ಧರಿಸಿ ಆ ಕರುವನ್ನ ಬಿಟ್ಟ ಮೇಲೆ ಕರು ಮಲೆ ತಾಯಿ ಹಾಲು ಕುಡಿತ್ರಿ. ಇದು 5 ದಿವಸಕ್ಕೆ.
ಹ್ಞೂ ರೀ.
ಆ ನಂತರ ಮತ್ತೆ ಆ ಕರು ಹಾಲು ಕುಡಿತು ಅಂದಮೇಲೆ ಅದಕ್ಕೊಂದು ಇನ್ನೂ ನಮ್ಮ ಮಠದ ಹೌದು ಅದು ಮೂಕಪ್ಪಜ್ಜ ಅಂತ ಗೊತ್ತಾಯ್ತು, ಆದ್ರೆ ನಮ್ಮ ಮಠದ್ದು ಅಂತ ಗೊತ್ತು ಮಾಡ್ಕೋಬೇಕಲ್ಲ ನಾವು.
ಹ್ಞೂ ರೀ. ಹಾಂ.
ಅದಕ್ಕೆ ಮತ್ತೆ ಇಲ್ಲಿಂದ ಊರಿಂದ ಕಮಿಟಿಯರು ಎಲ್ಲರೂ ಸೇರ್ಕೊಂಡು ಇಲ್ಲಿ ಕೆಲವೊಂದು ಒಂದು ನಿಯಮ ಇದೆ ರೀ.
ಅಂದ್ರೆ ನಿಮ್ಮ ಮಠದ ಅಂದ್ರೆ ಸುತ್ತಮುತ್ತ ಅದಾರೇನ್ರಿ ಮತ್ತೆ?
ಇಲ್ಲಿ ಸುತ್ತಮುತ್ತ ಗುಡ್ಡದ ಮಲ್ಲಾಪುರದಲ್ಲಿ ದಾಸೋಹ ಮಠ ಇದೆ ರೀ, ಅಲ್ಲಿ ಮೂಕಪ್ಪ ಸ್ವಾಮಿಗಳಿದ್ದಾರೆ.
ಹ್ಞೂ ರೀ.
ಆಮೇಲೆ ಶೇಷಗಿರಿ ಅಂತ ಅಲ್ಲಿ ಇದೆ. ಗೊಂದಿ ಹತ್ರ ಒಂದು ಸಾಬಾರ ಅಂತ ಐತಿ, ಅಲ್ಲಿ ಕೂಡ ಇದ್ದಾರೆ.
ಹ್ಞೂ ರೀ.
ಆದ್ರೆ ಶಾಡಗುಪ್ಪಲ್ಲಿ ಇತ್ತೀಚೆಗೂ ಆಗಿದೆ.
ಇತ್ತೀಚೆಗೆ ಶಾಡುಗುಪ್ಪೆ.
ಆದರೆ ಯಾವ ಮಠದವರು ಅಂತ ಗೊತ್ತಿಡಿಬೇಕು ಅನ್ನೋದಕ್ಕೆ ನಮ್ಮ ಮಠದ ಒಂದು ನಿಯಮ ಇದೆ ರೀ ಇಲ್ಲಿ.
ಹ್ಞೂ ರೀ.
ಈ ಅಜ್ಜನವರ ಭಸ್ಮ, ಅಜ್ಜನವರ ಪೂಜೆಯ ಸಮಯದಲ್ಲಿ ಕಾಲಿಗೆ ಧರಿಸ್ತಕ್ಕಂಥ ಜಂಗು ಮತ್ತು ಅಜ್ಜನವ್ರ ಕೊರಳಿಗೆ ಧರಿಸ್ತಕ್ಕಂಥ ರುದ್ರಾಕ್ಷಿ, ಇವುಗಳನ್ನು ತಗೊಂಡೋಗಿ ನಾವು ಆ ಕರುವಿಗೆ ಧರಿಸಿದಾಗನ ಅದು ನಮ್ಮ ಮಠದ ಅಜ್ಜಾರು ಅನ್ನೋದು ಗೊತ್ತಾಕತ್ರಿ.
ಹ್ಞೂ. ಹ್ಞೂ ರೀ.
ಆ ಪ್ರಕಾರ ಅವನ್ನೆಲ್ಲವನ್ನು ತಗೊಂಡು ಶಿಡ್ಡಳ್ಳಿ ಗ್ರಾಮಕ್ಕೆ ನಾವು ಗ್ರಾಮಸ್ಥರೆಲ್ಲರೂ ಹೋದ್ವಿ ರೀ. ಹೋಗಿ ಅವರು ಏನು ಆಕಳ ಕಟ್ಟೋ ಜಾಗದಲ್ಲೇ ಕಟ್ಟಿದ್ರು, ಕರುವನ್ನ ಒಂದು ನಡುಮನೆಯಲ್ಲಿ ಮಲಗಿಸಿದ್ರು.
ಹ್ಞೂ ರೀ.
ಅದು ಐದು ದಿವಸದ ಕರು ರೀ ಅದು.
ಹ್ಞೂ ರೀ.
ಆವಾಗ ನಾವು ಹೋದ್ವಿ, ಐದಲ್ಲ 9ನೇ ದಿವಸದ ಕರು ರೀ. ನಾವು ಒಂದನೇ ಸರಿ ಹೋದಾಗ 5 ದಿವಸದ್ದು, ಎರಡನೇ ಸರಿ 9 ದಿವ್ಸಕ್ಕೆ ಹೋದ್ವಿ. ಹೋಗಿ ಆ ರುದ್ರಾಕ್ಷಿ ಭಸ್ಮ ಅಜ್ಜರ ಕಾಲಿನ ಜಂಗು ಆ ಪೂಜೆ ಸಾಮಗ್ರಿಗಳನ್ನ ಒಂದು ಜಾಗದಲ್ಲಿ ನಾವು ಮುಚ್ಚಿಟ್ಟಿವ್ರಿ.
ಅಂದ್ರೆ ಕರಿ ಗೊತ್ತಿಲ್ಲ ರೀ.
ಕರಿಗೂ ಗೊತ್ತಿಲ್ಲ, ಆ ಮನೆ ಮಾಲೀಕರಿಗೂ ಗೊತ್ತಿಲ್ಲ.
ಹ್ಞೂ ರೀ.
ನಾವೇ ಹೋದ್ವಿ, ದೇವ್ರ ಜಗಲಿ ಮೇಲೆ ಒಂದು ಫೋಟೋದಿಂದ ಇಟ್ವಿ ಅವನ್ನ. ಇಟ್ಟು ಆ ಕರುನ ಎಬ್ಬಿಸಿ ಅದಕ್ಕೆ ತೀರ್ಥ ಹಾಕಿ ಭಸ್ಮ ಹಚ್ಚಿ, ನೋಡಪ್ಪ ನೀನಂತೂ ಬಸವಣ್ಣ ಅಂತ ಗೊತ್ತಾಗೈತಿ, ಆದ್ರೆ ನಮ್ಮ ಮಠದ ಬಸವಣ್ಣನ ನೀನು ಆಯಿತು ಅಂದ್ರೆ ನಾವು ನಿನ್ನ ಹಿರಿಯ ಅಜ್ಜನ ಪೂಜೆಯ ವಸ್ತುಗಳನ್ನ ತಂದವಿ, ಅವನು ಎಲ್ಲಿಟ್ಟವಿ ಅನ್ನೋದು ನೀನು ತೋರಿಸ್ಬೇಕು.
ಹ್ಞೂ.
ಇದು 9 ದಿವಸದ ಕರೂರಿ. ಇದು 9 ದಿವಸದ ಕರುವಿಗೆ ಇದನ್ನು ನಾವು ಕೇಳ್ಕೊಂಡಾಗ ಆ ಕರು ಆ ಬಂದ ಜನರು ಅಷ್ಟನ್ನು ಸುತ್ತ ಹಾಕ್ಕಂತ ಸೀದಾ ಹೋಗಿ ದೇವ್ರ ಮನೆಯಾಗ ನಾವು ಯಾವ ಫೋಟೋದ ಹಿಂದಿಟ್ಟು ಆ ಫೋಟೋನ ಎಕ್ಕಕ್ಕೆ ನಿಂದಿರ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಅಲ್ಲಿಗೆ ಇದು ನಮ್ಮ ಮಠದ ಅಜ್ಜಾರು ಅನ್ನೋದು ಗೊತ್ತಾಯಿತು. ಮತ್ತು ಅವನ್ನೆಲ್ಲವನ್ನು ಅವ್ರಿಗೆ ಧರಿಸಿ ಪೂಜೆ ಮಾಡಿ ಅದಕ್ಕೆ ಮುಂದೆ 15 ದಿವಸದ ನಂತರ ಲಿಂಗಧಾರಣೆಯನ್ನು ಕೂಡ ಮಾಡಿ ಆಮೇಲೆ ಅದು ತಾಯಿ ಹಾಲನ್ನು ಕುಡಿಯೋದು ಬಿಟ್ಟ ನಂತರ ನಮ್ಮ ಮಠಕ್ಕೆ ಕರ್ಕೊಂಬಂದ್ರು.
ಹಾಂ ರೀ. ಮತ್ತೇನು ವಿಶೇಷ ರೀ ಈ ಮಠದ್ದು?
ಇದೇ ವಿಶೇಷ ರೀ. ಮತ್ತು ಮಕ್ಕಳಾಗಲಿದ್ದರು ಎಷ್ಟೋ ಜನ ಬಂದು ಉಡಿ ತುಂಬಿಸ್ಕೊಂಡು ಹೋಗ್ತಾರೆ.
ಹ್ಞೂ ರೀ.
ಬೋರಿನ ಪಾಯಿಂಟು, ಆರೋಗ್ಯ ಸಮಸ್ಯೆ ಇಲ್ದಂಥರು ಏನೇ ಇದ್ದರೂ. ಆಮೇಲೆ ಇದಕ್ಕೆ ಸರ್ಕಾರದ ಯಾವ ನೆರವು ಇಲ್ಲರಿ, ಸ್ವಂತ ಆಸ್ತಿನೂ ಇಲ್ಲ.
ಹ್ಞೂ ರೀ.
ಈಗ ಮೂಲ ಸ್ಥಳ ಇಲ್ಲಿಂದ 1.5 ಕಿಲೋಮೀಟ್ರ್ ಇದೆ. ಅಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಅಲ್ಲಿ ಸ್ವಂತ ಜಾಗ ಇದ್ದಿಲ್ಲ, ಕುರು ಇತ್ತು.
ಹ್ಞೂ ರೀ.
ದೇವಸ್ಥಾನ ಅಂದಮೇಲೆ ಜಾತ್ರೆ ಅದೆಲ್ಲ ಮಾಡಲಿಕ್ಕೆ ಜಾಗ ಬೇಕು. ಅಲ್ಲಿ ಗಿರಿಜಮ್ಮ ಪೂಜಾರ್ ಅಂತಕ್ಕಂಥದ್ದು ಒಬ್ರದ್ದು 1 ಎಕರೆ ಜಮೀನನ್ನು 9 ಲಕ್ಷ ರೂಪಾಯಿದಂಗೆ ಆ ದೇವಸ್ಥಾನದ ಹೆಸರಿಗೆ ಖರೀದಿ ತಗೊಂಡು ಈಗ ಅಲ್ಲಿ 2 ಕೋಟಿ ವೆಚ್ಚದಲ್ಲಿ ಕಲ್ಲಿನ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ.
ಹ್ಞೂ ರೀ.
ಈಗ 2-3 ವರ್ಷದಿಂದನೂ ನಿರ್ಮಾಣ ಆಗ್ತಾ ಇದೆ.
ಹ್ಞೂ ರೀ.
ಅದಕ್ಕೆ ಹಿಂದಿನ ಸರ್ಕಾರದ ಒಂದು ನೆರವು ಸಿಕ್ಕಿತ್ತು. ಅದೇನಾಗ ಆ ಸರ್ಕಾರ ಬಿತ್ತು, ಅಲ್ಲಿಗೆ ಅದು ನೆರವು ನಿಂತಿದೆ. ಈಗ ಸರ್ಕಾರದ ಯಾವ ನೆರವುಗಳು ಸಿಕ್ಕಿಲ್ಲ. ಭಕ್ತರ ಒಂದು ದೇಣಿಗೆಯಿಂದನ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳೆಲ್ಲವೂ ನಡೀತಿದ್ದಾವೆ. ಇನ್ನೂ ಹೆಚ್ಚಿನ ಭಕ್ತರ ಒಂದು ಧನ ಸಹಾಯ, ಆರ್ಥಿಕ ಸಹಾಯ ಬೇಕು.